ಮುದ್ರೆಗಳ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ಸಾಕಷ್ಟು ಅಪ್ರಿಸಿಯೇಷನ್ ತೋರಿಸಿದ್ದೀರ. ಇವತ್ತು ಈ ವಿಶೇಷವಾದ ಸಂಚಿಕೆಯಲ್ಲಿ ಸಿಂಪಲ್ಲಾಗಿ Stress ರಿಲೀಫ್ ಮಾಡೋಕ್ಕೂ ಯಾವುದಾದ್ರೂ ಮುದ್ರೆ ಇದೆಯಾ? ನೆಗೆಟಿವ್ ಥಾಟ್ಸ್ ಅನ್ನೋದು ಯಾರಿಗಿಲ್ಲ. ಈ ನೆಗೆಟಿವ್ ಥಾಟ್ಸನ್ನು ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಮುದ್ರೆ ಇದೆಯಾ? ಎಸ್, ಖಂಡಿತ ಇದೆ. ತುಂಬ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಬೋದಾಗಿರುವಂತಹ ಈ ಎರಡು ಮುದ್ರೆಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ನಮ್ಮ Doctor Purvi Jayaraj Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಎರಡು ವಿಶೇಷವಾದ ಮುದ್ರೆಗಳನ್ನು ಹೇಳ್ಕೊಡ್ತೀನಿ. ಮೊದಲನೇದು, ಯಾರಿಗೆ ತಾನೇ Stress ಇಲ್ಲ ಅಲ್ವಾ? ಆ್ಯಂಡ್ ಅದಕ್ಕಿಂತ ಇಂಪಾರ್ಟೆಂಟಾಗಿ ನಮ್ಮಲ್ಲಿರೋ ಸುಮಾರು ಸಮಸ್ಯೆಗಳಿಗೆ ಸ್ಟ್ರೆಸ್ಸೇ ಕಾರಣ ಆಗೋಗಿರುತ್ತೆ. ಸ್ಟ್ರೆಸ್ಸಿಂದಾನೇ ಬಿ ಪಿ, ಸ್ಟ್ರೆಸ್ಸಿಂದಾನೇ ಸ್ಕಿನ್ ಇನ್ಫೆಕ್ಷನ್, ಸ್ಟ್ರೆಸ್ಸಿಂದಾನೇ ಪೀರಿಯಡ್ ಸೈಕಲ್ ಇಂಬ್ಯಾಲೆನ್ಸ್, ಸ್ಟ್ರೆಸ್ಸಿಂದ ನಿದ್ರೆ ಬರದೇ ಇರೋದು, ಸ್ಟ್ರೆಸ್ಸಿಂದಾನೇ ಭಯ, ಸ್ಟ್ರೆಸ್ಸಿಂದಾನೇ ಒಂದು ರೀತಿಯ ವ್ಯಕ್ತಿತ್ವದಲ್ಲೇ ಚಡಪಡಿಕೆ ಮತ್ತು ಸ್ಟ್ರೆಸ್ಸಿಂದಾನೇ ಮೈಂಡ್ ಶಾರ್ಪ್ ಆಗಿಲ್ಲ, ಸ್ಟ್ರೆಸ್ಸಿಂದ ಮೆಮರಿ ಕಮ್ಮಿ ಆಗ್ತಾ ಇದೆ, ಸ್ಟ್ರೆಸ್ಸಿಂದ ಸಂಬಂಧಗಳು ಹಾಳಾಗ್ತಿದೆ, ಸ್ಟ್ರೆಸ್ಸಿಂದ ವರ್ಕಲ್ಲಿ ಪರ್ಫಾರ್ಮೆನ್ಸ್ ಕಮ್ಮಿ ಆಗ್ತಾ ಇದೆ, ಸ್ಟ್ರೆಸ್ಸಿಂದ ನನ್ನ ಫುಲ್ ಪೊಟೆನ್ಷಿಯಲ್ನ ನಾನು ಎಕ್ಸಿಬಿಟ್ ಮಾಡೋಕ್ಕಾಗ್ತಾ ಇಲ್ಲ ಮತ್ತು ಸ್ಟ್ರೆಸ್ಸಿಂದಾನೇ ನಾನು ಖುಷಿಯಾಗಿ ನೆಮ್ಮದಿಯಾಗಿ ಇರೋಕ್ಕೆ ಆಗ್ತಾ ಇಲ್ಲ, ಸ್ಟ್ರೆಸ್ಸಿಂದ ಇಮ್ಯುನಿಟಿ ಕಮ್ಮಿ ಆಗ್ತಾ ಇದೆ, ಸ್ಟ್ರೆಸ್ಸಿಂದ ಮತ್ತೆ ಮತ್ತೆ ಇನ್ಫೆಕ್ಷನ್ ಬರ್ತಾ ಇದೆ. ಈ ಥರ ಹೇಳ್ತಾ ಹೋದರೆ ದೊಡ್ಡ ಪಟ್ಟಿಯನ್ನೇ ಮಾಡಬಹುದು. ಆದರೆ ಸ್ಟ್ರೆಸ್ಸಿಂದಾನೇ ನಾವು ಜೀವನದಲ್ಲಿ ಏನೆಲ್ಲ ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿದ್ದೀವಿ ಅದನ್ನು ಕೂಡ ಸರಿಯಾಗಿ ನಾವು ಅಲೈನ್ಡಾಗಿ ಅಟ್ರ್ಯಾಕ್ಟ್ ಮಾಡೋಕ್ಕಾಗಲ್ಲ ಆ್ಯಂಡ್ ಒಂದು ಡಿಸಿಪ್ಲಿನ್ ಕೂಡ ಮೇಂಟೈನ್ ಮಾಡೋಕ್ಕಾಗಲ್ಲ. ಆದ್ದರಿಂದ ನನ್ನ ಕೇಳೋದಾದರೆ ಪ್ರತಿನಿತ್ಯ ನಾವು ಖಂಡಿತ ನಮ್ಮ ಒಂದು ಸಿಸ್ಟಮ್ ಕ್ಲೆನ್ಸಿಂಗ್ ಕ್ಲೀನಿಂಗ್ ಮಾಡ್ಕೊಳ್ಳೋ ಥರ Stress ರಿಲೀಫನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಈಗಂತೂ ಸ್ಟ್ರೆಸ್ಸಿಗೆ ಏನೋ ಒಂದು ಡಿಫ್ರೆಂಟ್ ಪ್ರಾಜೆಕ್ಟ್ ಥರ ಅದು ಬಂದು ನಮ್ಮ ಮೇಲೆ ಬೀಳೋ ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಎಸ್ ಎಮ್ ಎಸ್, ಒಂದು ಫೋನ್ ಕಾಲ್, ಒಂದು ಇಮೇಲ್, ಒಂದು ಮೆಸೇಜ್, ಅಥವಾ ಯಾರೋ ಬಂದರು ಇದು ಮಾಡಿಲ್ಲ ಏನಾಗ್ಬಿಡತ್ತೆ, ಈ ಥರದ್ದು ಅಸಂಖ್ಯಾತ ಆಲೋಚನೆಗಳು ಒಂದು ದಿನದಲ್ಲಿ ಸ್ಟ್ರೆಸ್ಸನ್ನು ಬೂಸ್ಟ್ ಮಾಡ್ತಾರೆ. ನಾನು ಈ ಇಷ್ಟು ಪೀಠಿಕೆಯನ್ನು ಮುದ್ರೆ ಹೇಳ್ಕೊಡೋಕ್ಕಿಂತ ಮುಂಚೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ Stress ರಿಲೀಫಿಗೆ ಏನಾದ್ರು ಮಾಡ್ಕೊಂಡಿದ್ರೆ ನಂಗೆ Stress ಇಲ್ಲ ಅಂತ ಹೇಳ್ಬಿಡ್ತಾರೆ. ಆದರೆ ಈ ಇಷ್ಟು ಆಸ್ಪೆಕ್ಟ್ಸಲ್ಲಿ ಇದು ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಂತ ಗೊತ್ತಾದಾಗ ಹೌದಪ್ಪ ಹೌದು, ನಮಗೂ ಇದೆ Stress, ಪ್ರಮಾಣ ಬೇರೆ ಬೇರೆ ಇರಬಹುದು, ಬಟ್ ಎಸ್ ನಾವು ಕೂಡ ಅದನ್ನು ಬಿಟ್ಟುಕೊಳ್ಳೋದ್ರ ಬಗ್ಗೆ, ಅದರಿಂದ ಬಿಡುಗಡೆ ಪಡ್ಕೊಳ್ಳೋದ್ರ ಬಗ್ಗೆ ಏನಾದರೂ ಮಾಡ್ಕೊಳ್ಬೇಕು ಅನ್ನೋ ಜವಾಬ್ದಾರಿ ಬರುತ್ತೆ. ಮೊದಲನೇ ಮುದ್ರ ವಾಯು ಮುದ್ರ. ಎಸ್, ವಾಯು ಮುದ್ರ ನಮ್ಗೆ ಗೊತ್ತಿದೆ. ಉಫ್ ಅಂತ ರಿಲೀಫ್ ಮಾಡ್ಕೊಳ್ಬೇಕಾದ್ರೂ ಹೇಗೆ ವಾಯುವನ್ನು ನಾವು ಬಾಯಿಂದ ಬಿಡ್ತೀವಿ, ಅಥವಾ ಹೊಟ್ಟೆಲ್ ಟೈಟಾಗಿ ಗ್ಯಾಸ್ ಆಗಿದ್ದರೆ ಕೆಳಗಡೆಯಿಂದ ವಾಯು ಹೋದಾಗಲೇ ಅಪ್ಪಾ ರಿಲೀಫ್ ಆಯಿತು ಅಂತ ಹೇಳ್ತೀವಿ.
ಅಥವಾ ಹಗೂರ ಆದಾಗಲೂ ಒಂದು ರೀತಿ ಡೀಪ್ ಸ್ಲೋ ಬ್ರೀದಿಂಗ್ ಮಾಡ್ತೀವಿ. ಸೊ ವಾಯುಗೂ ರಿಲ್ಯಾಕ್ಸೇಷನ್ಗೂ ಇರೋ ಸಂಬಂಧ ನಮ್ಗೆ ಗೊತ್ತೇ ಇದೆ. ಆ್ಯಂಡ್ ಏನಾದರೂ ಟೆನ್ಷನ್ ಆದಾಗ ಅಥವಾ ಇಂಜೆಕ್ಷನ್ ಕೊಡಬೇಕಾದ್ರೂ ಅಥವಾ ಏನೋ ಒಂದು ಇಂಪಾರ್ಟೆಂಟ್ ಇದರಲ್ಲಿ ಡೀಪಾಗಿ ಬ್ರೀದ್ ಮಾಡಿ, ಬ್ರೀದ್ ಔಟ್ ಮಾಡಿ, ರಿಲ್ಯಾಕ್ಸ್ ಮಾಡಿ ಅಂತ ಹೇಳ್ತಾರೆ. ಸೊ ಆ ರಿಲ್ಯಾಕ್ಸೇಷನ್ಗೂ ವಾಯುಗೂ ಇರೋ ಅವಿನಾಭಾವ ಸಂಬಂಧವನ್ನು ನಾವು ವಾಯು ಮುದ್ರದಲ್ಲಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೋದು. ತುಂಬ ಸಿಂಪಲ್. ಈ ಮುದ್ರೆಗಳಿಗೆ ಇರುವ ಒಂದು ಸೈಂಟಿಫಿಕ್ ಬೇಸ್ ಮತ್ತು Energy ಅನಾಲಿಸಿಸ್ ಅದೆಲ್ಲವನ್ನು ಕಳೆದ ಮುದ್ರವಿನ ಎಪಿಸೋಡ್ ಮೇಲೆ ನಾನು ಮಾತಾಡಬೇಕಾದ್ರೆ ಡೀಟೇಲಾಗಿ ಹೇಳಿದ್ದೆ. ಅದರ ಲಿಂಕನ್ನು ಮತ್ತೊಮ್ಮೆ ನಾನು ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಿ, ನೀವು ನೋಡಬಹುದು. ಎಸ್, ಈ ಮುದ್ರಾನ ನೀವು ಖಂಡಿತ ಬೆಳಗ್ಗೆ ಅಥವಾ ರಿಲ್ಯಾಕ್ಸ್ಡ್ ಆಗಿದ್ದಾಗ ದಿನದಲ್ಲಿ ಯಾವಾಗ ಬೇಕಾದರೂ ಮಾಡಬಹುದು. ಒಂದು ಐದು ನಿಮಿಷ ಕಾಲ ಮಾಡಿದ್ರೂ ಕೂಡ ನಿಮಗೆ ತುಂಬ ರಿಲೀಫ್ ಆಗುತ್ತೆ. ರಿಲ್ಯಾಕ್ಸ್ಡಾಗಿ ಕೂತ್ಕೊಳ್ಳಿ. ಸುಖಾಸನದಲ್ಲಿ ಕೆಳ ಕೆಳಗಡೆ ಕೂತು ಮಾಡಿದ್ರೆ ಖಂಡಿತ ಸೂಕ್ತ. ಬೆನ್ನನ್ನು ಆದಷ್ಟು ನೇರವಾಗಿ ಇಟ್ಕೊಳ್ಳಿ, ತುಂಬ ಸ್ಟಿಫಾಗಿ ಇಟ್ಕೊಳ್ಳೋದೇನು ಬೇಡ. ಮತ್ತು ವಾಯು ಮುದ್ರಕ್ಕೆ ವಾಯು ರೆಪ್ರೆಸೆಂಟ್ ಮಾಡೋ ಬೆರಳನ್ನು ಖಂಡಿತ ನಾವು ಉಪಯೋಗಿಸ್ತೀವಿ. ಸೊ ನಿಧಾನವಾಗಿ ನಿಮ್ಮ ಈ ಮೇಲಿರುವ ನಾಲ್ಕು ಬೆರಳುಗಳಲ್ಲಿ ವಾಯುವನ್ನು ರೆಪ್ರೆಸೆಂಟ್ ಮಾಡೋ ಬೆರಳು, ಮೊದಲನೇ ಬೆರಳು ತೋರ್ಬೆರಳು ಅಂತ ಹೇಳ್ತೀವಿ, ಏನು ಹೇಳ್ತೀವಿ ಅದನ್ನು ಇಲ್ಲಿ ಈ ತಮ್ ಫಿಂಗರ್ ಏನಿದೆ ಹೆಬ್ಬೆರಳು, ಅಲ್ಲಿ ಇರುವಂಥ ಈ ಲಂಪ್ ಇದೆಯಲ್ಲ ಆ ಭಾಗದ ಹತ್ರ ಜೆಂಟಲಾಗಿ ಟಚ್ ಮಾಡಿ ಟಚ್ ಮಾಡಿ ಈ ಒಂದು ತೋರ್ಬೆರಳನ್ನು ನಿಧಾನವಾಗಿ ಬೆಂಡ್ ಮಾಡಿದ್ಮೇಲೆ ಹೆಬ್ಬೆರಳನ್ನು ಅದರ ಮೇಲೆ ಹೀಗೆ ವ್ರ್ಯಾಪ್ ಮಾಡಿ ಮಿಕ್ಕಿರೋ ಮೂರು ಬೆರಳನ್ನು ಈ ಥರ ಓಪನ್ ಆಗಿ ಫ್ರೀಯಾಗಿ ಬಿಟ್ಬಿಡಿ. ಇದಕ್ಕೆ ವಾಯು ಮುದ್ರಾ ಅಂತ ಕರಿತೀವಿ, ವಾಯು ಮುದ್ರಾ. ಸೊ ಹೀಗೆ ಮಾಡಿದ್ಮೇಲೆ ಕೈನ ಮತ್ತೆ ನೀವು ಆಕಾಶದ ಕಡೆಗೆ ಫೇಸ್ ಮಾಡ್ತಾ ತೊಡೆ ಮೇಲೆ ಇರಿಸಿ ನಿಧಾನವಾಗಿ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಳ್ಳಿ. ಅಫ್ಕೋರ್ಸ್ ನಾವು ಒಂದು ಮುದ್ರಾ ಮಾಡಬೇಕಾದ್ರೆ ಮೈಂಡನ್ನು ಆದಷ್ಟು ಬ್ಲ್ಯಾಂಕಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಆದರೆ Stress ರಿಲೀಫ್ಗೆ ಅಂತಲೇ ಮಾಡ್ತಾ ಇರೋದನ್ನ ಅಫ್ಕೋರ್ಸ್ ವಾಯು ಮುದ್ರದಿಂದ ತುಂಬ ಬೇರೆ ಬೇರೆ ಬೆನಿಫಿಟ್ಸ್ ಇದೆ. ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ಗ್ಯಾಸ್ ರಿಲೀಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ, ಇತ್ಯಾದಿ ಇತ್ಯಾದಿ. ಆದರೆ Stress ರಿಲೀಫ್ಸ್ಗೆ ಅಂತಲೇ ನಾವು ದಿನ ಒಂದು ತ್ರೀ ಮಿನಿಟ್ಸ್ ಟೂ ಮಿನಿಟ್ಸ್ ಅದನ್ನು ಮಾಡ್ತಾಯಿದ್ರೆ ಸ್ಟ್ರೆಸ್ಸಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಒಂದು ಸಜೆಷನ್ನು ಇಂಟೆನ್ಷನ್ನ ಮೈಂಡಲ್ಲಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯ ಬೆನಿಫಿಟ್ಸ್ ಅಥವಾ ರಿಸಲ್ಟ್ಸ್ ಬರುತ್ತೆ. ನಾನು ಬೇಡದೇ ಇರುವಂಥ ಆಲೋಚನೆಗಳನ್ನೆಲ್ಲ ಸ್ಟ್ರೆಸ್ನೆಲ್ಲ ಬಿಡ್ತಾ ಇದ್ದೀನಿ, I am getting calmer and calmer. ಈ ಥರ ಆ ಒಂದು ಕಾಮ್ನೆಸ್ಸನ್ನು ನಿಮ್ಮ ಒಳಗಡೆ ರಿಜಿಸ್ಟರ್ ಮಾಡ್ತಾ ಇರೋದನ್ನು ಎಕ್ಸ್ಪೀರಿಯನ್ಸ್ ಮಾಡೋ ಪ್ರಯತ್ನವನ್ನು ಮಾಡಿ. ನಾನಾಗಲೇ ಹೇಳಿದಾಗೆ ಕೆಲವು ಸತಿ ಕ್ರಾನಿಕ್ Stress ಸಿಚುವೇಷನಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಇಷ್ಟ ಇದ್ದರೂ ಇಲ್ಲದೇ ಇದ್ದರೂ ನಾವು ಸಿಕ್ಕಾಕೊಂಡ್ಬಿಡ್ತೀವಿ. ಏನೋ ಒಂದು ಎಮರ್ಜೆನ್ಸಿ ಪ್ರಾಜೆಕ್ಟ್ ಇದೆ, ಡೆಲಿವರಿ ಆಗಲೇಬೇಕು, ಅಥವಾ ಮನೇಲಿ ಏನೋ ಒಂದು ದೊಡ್ಡದೇನೋ ಸಂಗತಿ ನಡೀತಾ ಇದೆ, ಆಗ ನ್ಯಾಚುರಲ್ ಆಗಿ Stress ಆಗುತ್ತೆ. ಅದನ್ನು ಆ ದಿನ ಕಳೆದಾಗೆ ದೇಹದಿಂದ ಹೊಟ್ಟೋಯ್ತು ಅಂತ ಅನ್ಕೋಬೇಡಿ. ಅದು ಬಚ್ಚಿಟ್ಕೊಂಡು ವಾಪಸ್ ದೇಹದ ಒಳಗಡೆನೆ ಕೂತು ಆಮೇಲೆ ಇನ್ನೊಂದು ದಿನ ಬೇರೆ ಸಂಗತಿಯಲ್ಲಿ ಟ್ರಿಗರ್ ಇಂದ ಹೊರಗಡೆ ಬರುತ್ತೆ. So don't let it hide inside your body. It's your responsibility to release it. ಈಗ ಕಸ ಇದೆ, ನಾವು ಅದನ್ನು ಹೊರಗಡೆ ಹಾಕ್ತೀವಿ ರೆಗ್ಯುಲರ್ ಆಗಿ ಹೊರತು ಯಾರಿಗೂ ಕಾಣಲ್ಲ ಬಿಡು ಅಂತ ಕಾಟ್ ಕೆಳಗಡೆ, ಮಂಚದ ಕೆಳಗಡೆ, ಕಬೋರ್ಡಲ್ಲಿ ತುಂಬಿಡ್ತೀವ? ಇಲ್ಲ ತಾನೆ. ಮತ್ತು ದೇಹದಕ್ಕೆ ಯಾಕೆ ಅನ್ಯಾಯ ಮಾಡೋದು? ಯಾರಿಗೂ ಕಾಣಲ್ಲ, ಗೊತ್ತಾಗಲ್ಲ ಯಾರಿಗೂ, ಹೊರಗಡೆ ಪ್ರಪಂಚದವ್ರಿಗೆ ನಮಗಿರೋ Stress ಅಂತ ನಾವು ನಮ್ಮ ಬಾಡಿ ಒಳಗಡೆ ಹೈಡ್ ಮಾಡ್ಕೊಳ್ಳೋದು ಬೇಡ. ಅದನ್ನು ನೀವು ಖಂಡಿತ ವಾಯು ಮುದ್ರೆ ಮೂಲಕ ಸ್ಪೆಸಿಫಿಕ್ ಆಗಿ ರಿಲೀಸ್ ಮಾಡ್ಬೋದಾಗಿದೆ. ಇನ್ನು ಎರಡನೇ ಮುದ್ರ, ತುಂಬ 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 ಜನ ಕೇಳಿರೋ ಮುದ್ರ, ನೆಗೆಟಿವ್ ಥಾಟ್ಸ್ ರಿಲೀಸ್ ಯಾವುದಾದ್ರೂ ಮುದ್ರಾ ಇದೆಯಾ ಅಂತ. ವೆಲ್, Stress ಬಗ್ಗೆ ನಾನೊಂದಷ್ಟು ದೊಡ್ಡ ಪಟ್ಟಿ ಕೊಟ್ಟೆ, ಇದ್ರ ಬಗ್ಗೆ ಏನು ಹೇಳೋದು ಬೇಡ ಅನ್ಸುತ್ತಲ್ವಾ? ಯಾಕೆಂದರೆ ನೆಗೆಟಿವ್ ಥಾಟ್ಸಲ್ಲಿ ಎಷ್ಟು ವೆರೈಟಿ ಇದೆ, ಯಾವ ಯಾವ ಥರ ನೆಗೆಟಿವ್ ಥಾಟ್ಸ್ ಬರುತ್ತೆ ಅದೆಲ್ಲ ನಿಮಗೆ ಗೊತ್ತೇ ಇರುತ್ತೆ. ನೀವೇ ಅದರ ಪಟ್ಟಿಯನ್ನು ಇಂಡಿವಿಜುವಲ್ ಲೆವೆಲಲ್ಲಿ ಮಾಡ್ಕೊಳ್ಬಹುದು. Anything that doesn't make you feel good or nice or positive can all be tagged as negative thoughts. Negative thoughts ಅತಿರೇಕವಾಗಿ ಹೋದರೆ ಅದರಿಂದ ನೆಗೆಟಿವ್ ಫೀಲಿಂಗ್ಸ್, ನೆಗೆಟಿವ್ ಎಮೋಷನ್ಸ್, ಅದರಿಂದ ಮತ್ತೆ Stress, ಮತ್ತೆ ನೆಗೆಟಿವ್ ಥಾಟ್ಸು, ಅದರಿಂದ ಮತ್ತೆ ಅನಾರೋಗ್ಯ, ಅದರಿಂದ ಮತ್ತೆ ನೆಗೆಟಿವ್ ಥಾಟ್ಸ್, ಈ ಥರ ಅದು ನಮ್ಮನ್ನು ಒಂದು ವಿಷಯ ಸೈಕಲಲ್ಲಿ ಸಿಕ್ಕಾಕ್ಸ್ಬಿಡುತ್ತೆ. ಆ ಸೈಕಲ್ನ ಬ್ರೇಕ್ ಯಾರು ಮಾಡ್ತಾರೆ? ನೀವೇ ಮಾಡಬೇಕು. ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಧ್ಯಾನ ಮಾಡಿ ಅಂದರೆ ಆಗಲ್ಲ, ನೆಗೆಟಿವ್ ಥಾಟ್ಸ್ ಬರುತ್ತೆ ಅನ್ನೋರಿಗೆ ಅಟ್ಲೀಸ್ಟ್ ಈ ಮುದ್ರಾ ಆ ಡೋರ್ನ ಓಪನ್ ಮಾಡಿ ಕ್ರಮೇಣವಾಗಿ ಧ್ಯಾನದಲ್ಲಿ ಆಳವಾಗಿ ಇಳಿಯೋಕೆ ಖಂಡಿತ ಸಹಾಯ ಮಾಡುತ್ತೆ. ಆ್ಯಂಡ್ ಎಸ್, ಇದು ನೆಗೆಟಿವ್ ಥಾಟ್ಸನ್ನು ಕಮ್ಮಿ ಮಾಡೋಕ್ಕಷ್ಟೇ ಅಲ್ಲ, ನೆಗೆಟಿವ್ ಎನರ್ಜಿಯಿಂದನೂ ಒಂದು ಬ್ಯೂಟಿಫುಲ್ ಶೀಲ್ಡನ್ನು ಕ್ರಿಯೇಟ್ ಮಾಡುತ್ತೆ ಅಂದರೂ ತಪ್ಪಲ್ಲ. ನಾನು ಖಂಡಿತ ಇದನ್ನು ಪ್ರತಿನಿತ್ಯ ಬೆಳಗ್ಗೆ ನಾನು ಧ್ಯಾನಕ್ಕೆ ಕೂತ್ಕೊಳ್ಬೇಕಾದ್ರೆ ಅಥವಾ ಪೂಜೆಗಿಂತ ಮುಂಚೆ ಖಂಡಿತ ಮಾಡ್ತೀನಿ. And I feel that difference, that shield, that protection, that guard. ಇಲ್ಲಿ ನೆಗೆಟಿವ್ ವಿರುದ್ಧ ಅನ್ನೋದಕ್ಕಿಂತ ನಾನು ಏನನ್ನು ಸ್ವೀಕಾರ ಮಾಡೋದಿಲ್ಲ ಅಥವಾ ನಾನು ಯಾರು ಅನ್ನೋ ಕ್ಲಾರಿಟಿನ ಇದು ಎಕ್ಸ್ಪ್ಯಾಂಡ್ ಮಾಡುತ್ತೆ ಅಂದರೆ ತಪ್ಪಾಗಲ್ಲ, because ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಕೂಡ. ಆ್ಯಂಡ್ ಈ ಮುದ್ರಾನ ನೋಡೋಕ್ಕೇ ಎಷ್ಟು ಮುದ್ದಾಗಿದೆ ಗೊತ್ತಾ? ಒಂದು ಜಿಂಕೆ ಥರ. <laughs> ಎಸ್, ತುಂಬ ಈಸಿ. ನಿಮ್ಮ ಹೆಬ್ಬೆರಳು ಮತ್ತು ಮಧ್ಯದ ಎರಡು ಬೆರಳುಗಳನ್ನು ನಿಧಾನವಾಗಿ ಹೀಗೆ ಫೋಲ್ಡ್ ಮಾಡಿ ಅದ್ರ ಮೇಲೆ ನೀವು ತಮ್ ಫಿಂಗರ್ನ ಈ ಥರ ಪ್ರೆಸೆಂಟ್ ಮಾಡಿ. ಸೊ it looks like ಇದಲ್ವಾ? ಸೊ ಅದರಿಂದ ನೀವು ಜಿಂಕೆ ಥರ ನೆನ್ಪಿಟ್ಕೊಂಡ್ರೆ ಆಯಿತು. ಕರಣ ಮುದ್ರಾ ಅಂತ ಇದಕ್ಕೆ ಹೆಸರು, ಕರಣ ಮುದ್ರಾ. ಎಸ್, ಸೊ ಈ ಥರ ಹರಿಣಿ ಥರ ಇರುವಂಥ ಈ ಸುಂದರವಾದ ಮುದ್ರವನ್ನು ಈ ರೀತಿ ಇಟ್ಟು ನೀವು ನಿಧಾನವಾಗಿ ಇದನ್ನು ತಿರುಗಿಸಿ ಹಾಗೆ ತೊಡೆ ಮೇಲೆ ಇರಿಸಿ ಕಣ್ಮುಚ್ಚಿ ದೀರ್ಘವಾಗಿ ಉಸಿರಾಡಿ. ಆ್ಯಂಡ್ ಏನು ಗೊತ್ತಾ, ಕೆಲವು ಮುದ್ರೆಗಳು ಅದರಿಂದ ಏನು ಬೆನಿಫಿಟ್ ಏನು ಬೆನಿಫಿಟ್ ಅಂತ ಅಂದ್ಕೊಳ್ಳೋದಕ್ಕಿಂತ ಅದು ನನ್ನೊಳಗೆ ಯಾವ ರೀತಿ ಒಂದು ಡಿಫ್ರೆನ್ಸ್ ಮಾಡ್ತಾ ಇದೆ ಅನ್ನೋದನ್ನು ಸೂಕ್ಷ್ಮವಾಗಿ ಅನುಭವಿಸೋದ್ರಿಂದ ತುಂಬ ಲಾಭ ಬರುತ್ತೆ.
ಇದನ್ನು ನೀವು ಆರಾಮಾಗಿ ಇಟ್ಟು ಕೂತಾಗ ನನಗಂತೂ ತುಂಬ ಡಿವೈನ್ ಎನರ್ಜೀಸ್ ಫೀಲ್ ಆಗುತ್ತೆ. ಅದನ್ನ ಹೇಳ್ದಲ್ಲ, ಏನೊಂದು ಗಾರ್ಡ್, ಒಂದು ಪ್ರೊಟೆಕ್ಷನ್, ಒಂದು ವಾರ್ಮ್ತ್ ಫೀಲ್ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಅದು ನಿಮ್ಮ ಜೊತೆಯಲ್ಲಿ ಆ ಸುಂದರವಾದ ಕನ್ಸಿಸ್ಟೆಂಟ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ two minutes or three minutes per day sufficient. ಖಂಡಿತ ಅದೇ ನಿಮ್ಮ ಹತ್ರ ಮಾತಾಡಿ ಅದು ಏನು ಮಾಡ್ತಾ ಇದೆ ಎಕ್ಸಾಕ್ಟ್ಲಿ, ಯಾವ ಥರ ನಿಮ್ಮನ್ನು ಶೀಲ್ಡ್ ಮಾಡ್ತಾ ಇದೆ, ಪ್ರೊಟೆಕ್ಟ್ ಮಾಡ್ತಾ ಇದೆ ಅನ್ನೋದನ್ನು ಅದೇ ತೋರಿಸ್ಕೊಡುತ್ತೆ. ಇಲ್ಲಿ ನೆಗೆಟಿವ್ ಥಾಟ್ಸ್ ಬೇಡ ಅನ್ನೋದಕ್ಕಿಂತ ಸಹಜವಾಗಿ ಪಾಸಿಟಿವಿಟಿ ಬರೋ ಸ್ಟೇಟಿಗೆ ಹೋಗೋದು ಹೆಚ್ಚು ಸುಂದರ ಅಂತ ಅನಿಸುತ್ತೆ ಅಲ್ವಾ? ಎಸ್. ಸೊ ಈ ಎರಡು ಮುದ್ರೆಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ. ಇವೆರಡರಲ್ಲಿ ನಿಮ್ಮ ಫೇವ್ರೇಟ್ ಯಾವುದು ನಂಗೆ ಹೇಳೋದನ್ನು ಮರಿಬೇಡಿ. Stress ರಿಲೀಫ್ ಮತ್ತು ನೆಗೆಟಿವ್ ಥಾಟ್ಸಿಂದ ರಿಲೀಫು ನಮಗೆಲ್ಲರಿಗೂ ಬೇಕು, ಯಾರಿಗೆ ಬೇಡ ಹೇಳಿ? ಸೊ ದಯವಿಟ್ಟು ಇದನ್ನು ನಿಮ್ಮ ಹತ್ರದಲ್ಲಿ ಹಂಚ್ಕೊಳ್ಳಿ. ಯಾರೋ ಒಬ್ಬರಿಗೆ ನಾವೇನೋ ಗಿಫ್ಟ್ ಕೊಟ್ಟರೆ ಎಷ್ಟು ದಿನ ಉಳಿಯುತ್ತೆ? ಅದೇ Stress ರಿಲೀಫಿಗೊಂದು ಮಾರ್ಗ ತೋರಿಸ್ಕೊಟ್ರೆ ಅದು ಪರ್ಮನೆಂಟಾಗಿ ಅವ್ರು ಹೌದಲ್ವಾ, ಇರು ಒಂದೆರಡು ನಿಮಿಷ ಅಟ್ಲೀಸ್ಟ್ ಮುದ್ರಾ ಮಾಡೋಣ ಅಂತಾದರೂ ಅವ್ರು ನಿಮ್ಮನ್ನು ಯಾವಾಗಲೂ ನೆನೆಸ್ಕೊಳ್ತಾರೆ. ಸೊ ಈ ಥರದ ಮಾಹಿತಿ, ಒಳ್ಳೆ ಮಾಹಿತಿಗಳನ್ನು ಆದಷ್ಟು ನಾವು ಹಂಚ್ಕೊಳ್ಬೇಕು. ಎಸ್, ನಮ್ಮ ಈ ಎರಡು ಮುದ್ರೆಗಳ ಪ್ರಾಕ್ಟೀಸಿನ ಇನ್ನೊಂದಷ್ಟು ಡೀಟೇಲ್ಸ್ ನಿಮಗೇನಾದರೂ ಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಎಸ್, ನಮ್ಮ holistic therapist doctor Purvi Jayaraj WhatsApp ಚಾನಲ್ಗೂ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪ್ರತಿನಿತ್ಯ ಈ ಥರದ್ದೆಲ್ಲ ಬೇರೆ ಬೇರೆ ವೀಡಿಯೋಗಳು, Affirmations, ಫ್ರೀ ಕ್ಲಾಸ್ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ನಮ್ಮ ಒಂದು ಇಂಟೆನ್ಸ್ ಕ್ಲೋಸ್ ಕಮ್ಯುನಿಟಿಲಿ ಸಿಗುತ್ತೆ. ಎಸ್, ಡೀಟೇಲ್ಸ್ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಆ್ಯಂಡ್ ನಮ್ಮ twenty one days manifestation magic program ಅಂತೂ ತುಂಬಾ ಪಾಪ್ಯುಲರ್ ಆಗಿದೆ because of the content delivery, the benefits people are reaping and the blessings that we are getting from people after manifesting their dream life. So ನೀವು ಕೂಡ ಅಪ್ಕಮಿಂಗ್ ವರ್ಕ್ಶಾಪಲ್ಲಿ ಸೇರ್ಕೊಳ್ಬೇಕು ಟ್ವೆಂಟಿ ಒನ್ ಡೇಸ್ ಇಂಟೆನ್ಸ್ ಒಂದು ಪ್ರೋಗ್ರಾಮಲ್ಲಿ ಅಂದರೆ ನೀವು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ಸ್ನ ನೋಡಬಹುದು. ನಮ್ಮ ನವರಾತ್ರಿ ಧ್ಯಾನ, ಮುಂಬರುವ Kundalini ಧ್ಯಾನ, ಈ ಎಲ್ಲ ಸೌಲಭ್ಯಗಳ ಲಾಭವನ್ನು ನೀವು ಪಡ್ಕೊಳ್ಬೋದು. ಎಲ್ಲದರ ಡೀಟೇಲ್ಸ್ ಕಮೆಂಟ್ ಬಾಕ್ಸಲ್ಲಿದೆ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಶೇಷವಾದ ಸಂಚಿಕೆಯ ಜೊತೆ. Thank you so much for watching. ನಮಸ್ಕಾರ.